ಇವತ್ತು ನಾವೊಂದು 3 ಗಂಟೆಗೆ ಇಲ್ಲಿ ಇಳಿದಿದ್ದೀವಿ. ನಮ್ಮ MLA sir ಅವರು ಒಂದು ಪರ್ಮಿಷನ್ ಕೊಟ್ಟರು, ಅವರ ಏನೋ ಮಾಡಿ ಪರ್ಮಿಷನ್ ತೆಗೆಸ್ಕೊಟ್ರು. ಆ ಪರ್ಮಿಷನಿಂದ ನಾವೀಗ ಇಲ್ಲಿ ಇಳಿದಿದ್ದೀವಿ. ಇಳಿದು ಇಳಿದು ಸುಮಾರು ಇಲ್ಲಿನ ದೇವರಿಗೆ, ಗ್ರಾಮ ದೇವರಿಗೆ ಕೈ ಮುಗಿದು ಕೆಳಗಿಳಿದೇವೆ. ಕೆಳಗಿಳಿಯುವಾಗ 2-3 ಆ ಗಾಡಿಯ ಭಾಗಗಳು ಸಿಗ್ತವೆ. ಅದರ ಮುಂಚೆ ನಾವು ಮೊದಲನಾಗಿ ಹುಡುಕ್ಲಿಕ್ಕೆ ಶುರು ಮಾಡಿದ್ದು ಲೋಕೇಶ್ ಅವರ ಮೃತದೇಹ, ಜಗನ್ನಾಥ್ ಅವರ ಮೃತದೇಹ, ಹಾಗೆ ಅರ್ಜುನ್ ಅವರ ಮೃತದೇಹ. ಅವರ ಒಂದು ಡಿಪೆಂಡ್ ಆಗಿ ನಾವು ಕೆಳಗಿಳಿದು, ಗಾಡಿ ಸಿಗುತ್ತಂತಲ್ಲ, ಫಸ್ಟಿಗೆ ಅವರು ಸಿಗಬೇಕು. ಗಾಡಿ ಸಿಕ್ಕಿದರೆ ಅದರೊಳಗೆ ಅರ್ಜುನ್ ಇರ್ತಾನೆ, ಅದಂತ ಒಂದು ಕನ್ಫರ್ಮ್ ನೋಡಿ. ಆದರೆ ನಾವು ಈಗ ಹುಡುಕುವಾಗ ಇಬ್ಬರ ಮೃತದೇಹ ಮಣ್ಣು ತುಂಬ ಉಂಟು, ಏನು ಅಲ್ಲಿ ಕಾಣಿಸೋದಿಲ್ಲ, ಯಾಕೆಂದರೆ ಕಲ್ಲು ದೊಡ್ಡ ದೊಡ್ಡದುಂಟು. ಫಸ್ಟಿಗೆ ನಮಗೆ ಹುಡುಕುವಾಗ ಜಾಗ ಸಿಗ್ತಾ ಆ ಬೆಂಜ್ ಗಾಡಿನ ಆ ಜಾಗದಲ್ಲಿ ಕೆಲವು ವೈರ್ ಪೀಸ್ ಎಲ್ಲ ಉಂಟು, ಅಲ್ಲಿ ಸ್ವಲ್ಪ ಮಣ್ಣು ತೆಗೆದು ಅದರಲ್ಲಿ ಗಾಡಿ ಉಂಟು, ಗಾಡಿ ಅಡಿಯಲ್ಲಿ ಮತ್ತೆ ಇಬ್ಬರ ಮೃತದೇಹ ಉಂಟಾ ಅಂತ ನಾಳೆ ಹುಡುಕಬೇಕು.
ಓಕೆ, ಅಲ್ಲಿ ಗಾಡಿ ಏನೋ ಸಿಗ್ತಾ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏ, ಇರಿ, ಸರ್, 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 ಒಂದ್ ನಿಮಿಷ.
ಇಲ್ಲ ಇಲ್ಲ, ಅವರಿಗೆ ತುಂಬಾ ಟೈರ್ಡ್ ಆಗಿದೆ, ಅವರಿಗೆ ತುಂಬಾ ಟೈರ್ಡ್ ಆಗಿದೆ, ಅವ್ರು ರೆಸ್ಟ್ ಬೇಕು ಅವ್ರಿಗೆ.
ಒಂದ್ ಮಿನಿಟ್, ಒಂದ್ ಮಿನಿಟ್. ಅಲ್ಲಿ ಲಾರಿ ಇದೆ ಅಂತ ಏನಾದ್ರು ಕಾಣಿಸುತ್ತಾ?
ನಾಳೆ ಮತ್ತೆ ಕಾರ್ಯಾಚರಣೆ ಉಂಟು,
ಲಾರಿ ಇದೆ ಅಂದ್ರೆ ಲಾರಿ ಇದೆ ಅಂತ.
ಕನ್ಫರ್ಮ್ ಜಾಕ್ ಸಿಕ್ಕಿದೆ ಸರ್, ಖಂಡಿತವಾಗಿ ನಾಳೆ ಅಂದಾಜಿದೆ.
ನಾಳೆ 8:30 ಏನಿದ್ರು ಆಯ್ತಾ, ನಾಳೆ 8:30ಗೆ.
Okay sir, okay okay sir. ಇವತ್ತು ನಾವೊಂದು 3 ಗಂಟೆಗೆ ಇಲ್ಲಿ ಇಳಿದಿದ್ದೀವಿ. ನಮ್ಮ MLA sir ಅವರು ಒಂದು ಪರ್ಮಿಷನ್ ಕೊಟ್ಟರು, ಅವರ ಏನೋ ಮಾಡಿ ಪರ್ಮಿಷನ್ ತೆಗೆಸ್ಕೊಟ್ರು. ಆ ಪರ್ಮಿಷನಿಂದ ನಾವೀಗ ಇಲ್ಲಿ ಇಳಿದಿದ್ದೀವಿ. ಇಳಿದು ಇಳಿದು ಸುಮಾರು ಇಲ್ಲಿನ ದೇವರಿಗೆ, ಗ್ರಾಮ ದೇವರಿಗೆ ಕೈ ಮುಗಿದು ಕೆಳಗಿಳಿದೇವೆ. ಕೆಳಗಿಳಿಯುವಾಗ 2-3 ಆ ಗಾಡಿಯ ಭಾಗಗಳು ಸಿಗ್ತವೆ. ಅದರ ಮುಂಚೆ ನಾವು ಮೊದಲನಾಗಿ ಹುಡುಕ್ಲಿಕ್ಕೆ ಶುರು ಮಾಡಿದ್ದು ಲೋಕೇಶ್ ಅವರ ಮೃತದೇಹ, ಜಗನ್ನಾಥ್ ಅವರ ಮೃತದೇಹ, ಹಾಗೆ ಅರ್ಜುನ್ ಅವರ ಮೃತದೇಹ. ಅವರ ಒಂದು ಡಿಪೆಂಡ್ ಆಗಿ ನಾವು ಕೆಳಗಿಳಿದು, ಗಾಡಿ ಸಿಗುತ್ತಂತಲ್ಲ, ಫಸ್ಟಿಗೆ ಅವರು ಸಿಗಬೇಕು. ಗಾಡಿ ಸಿಕ್ಕಿದರೆ ಅದರೊಳಗೆ ಅರ್ಜುನ್ ಇರ್ತಾನೆ, ಅದಂತ ಒಂದು ಕನ್ಫರ್ಮ್ ನೋಡಿ. ಆದರೆ ನಾವು ಈಗ ಹುಡುಕುವಾಗ ಇಬ್ಬರ ಮೃತದೇಹ ಮಣ್ಣು ತುಂಬ ಉಂಟು, ಏನು ಅಲ್ಲಿ ಕಾಣಿಸೋದಿಲ್ಲ, ಯಾಕೆಂದರೆ ಕಲ್ಲು ದೊಡ್ಡ ದೊಡ್ಡದುಂಟು. ಫಸ್ಟಿಗೆ ನಮಗೆ ಹುಡುಕುವಾಗ ಜಾಗ ಸಿಗ್ತಾ ಆ ಬೆಂಜ್ ಗಾಡಿನ ಆ ಜಾಗದಲ್ಲಿ ಕೆಲವು ವೈರ್ ಪೀಸ್ ಎಲ್ಲ ಉಂಟು, ಅಲ್ಲಿ ಸ್ವಲ್ಪ ಮಣ್ಣು ತೆಗೆದು ಅದರಲ್ಲಿ ಗಾಡಿ ಉಂಟು, ಗಾಡಿ ಅಡಿಯಲ್ಲಿ ಮತ್ತೆ ಇಬ್ಬರ ಮೃತದೇಹ ಉಂಟಾ ಅಂತ ನಾಳೆ ಹುಡುಕಬೇಕು.
ಓಕೆ, ಅಲ್ಲಿ ಗಾಡಿ ಏನೋ ಸಿಗ್ತಾ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏ, ಇರಿ, ಸರ್, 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 ಒಂದ್ ನಿಮಿಷ.
ಇಲ್ಲ ಇಲ್ಲ, ಅವರಿಗೆ ತುಂಬಾ ಟೈರ್ಡ್ ಆಗಿದೆ, ಅವರಿಗೆ ತುಂಬಾ ಟೈರ್ಡ್ ಆಗಿದೆ, ಅವ್ರು ರೆಸ್ಟ್ ಬೇಕು ಅವ್ರಿಗೆ.
ಒಂದ್ ಮಿನಿಟ್, ಒಂದ್ ಮಿನಿಟ್. ಅಲ್ಲಿ ಲಾರಿ ಇದೆ ಅಂತ ಏನಾದ್ರು ಕಾಣಿಸುತ್ತಾ?
ನಾಳೆ ಮತ್ತೆ ಕಾರ್ಯಾಚರಣೆ ಉಂಟು,
ಲಾರಿ ಇದೆ
ಕನ್ಫರ್ಮ್ ಜಾಕ್ ಸಿಕ್ಕಿದೆ ಸರ್, ಖಂಡಿತವಾಗಿ ನಾಳೆ
ಅಂದ್ರೆ ಲಾರಿ ಇದೆ ಅಂತ.
ನಾಳೆ 8:30 ಏನಿದ್ರು ಆಯ್ತಾ, ನಾಳೆ 8:30ಗೆ.
ಅಂದಾಜಿದೆ. Okay sir, okay okay sir.